ಯುವಜನತೆ ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದಾರೆ ಅನ್ನೋದು ನನ್ನ ಭಾವನೆ. ಕ್ಷಣಿಕ ಸುಖಕ್ಕೋಸ್ಕರವಾಗಿ ಶಾಶ್ವತವಾದ ಸುಖಗಳನ್ನು ಮರಿತಾ ಇದ್ದಾರೆ. ಇನ್ the sense, ಯಾವುದೋ ಒಂದು ಸಮಯದಲ್ಲಿ ಕೊಡೋ ಖುಷಿ ನನ್ನ ಜೀವನವನ್ನೇ ಹರಿದು ತಿಂತಾ ಇದೆ ಅನ್ನೋ ಒಂದು ಸಣ್ಣ ಎಳೆಯ ಒಂದು ಸಾಮಾನ್ಯ ಜ್ಞಾನ ಇಲ್ಲದಂತಹ ಈ ವ್ಯವಸ್ಥೆಯಲ್ಲಿ ಮಾದಕ ವಸ್ತುಗಳ ಮೇಲಾಟ ನಡೀತಾ ಇದೆ. ಅಂದರೆ ಪಾರಮಾರ್ಥಕತೆಗಿನ್ನ ಆಗಿನ ಅಲ್ಪಕಾಲದ ಸುಖ ಮತ್ತು ಸಂತೋಷ ಬಹಳ ಖುಷಿ ಅನ್ನೋ ಮನಸ್ಥಿತಿಯಲ್ಲಿ ಇವತ್ತಿದ್ದಾರೆ. ಇದಕ್ಕೆ ಹಲವಾರು ಕಾರಣಗಳು ಸಹ ಕಾರಣೀಭೂತವಾಗಿದ್ದಾವೆ. ಒಂದು, ಈ ವೇಗವಾಗಿ ಬೆಳೀತಿರತಕ್ಕಂತಹ ವ್ಯವಸ್ಥೆಯಲ್ಲಿ ಎಲ್ಲವೂ ಬೆರಳ ತುದಿಯಲ್ಲಿ ಅನ್ನೋ ಒಂದು ಈ ತಂತ್ರಜ್ಞಾನ ಅಂದರೆ ಬೆರಳ ತುದಿಯಲ್ಲಿದೆ ಅಂತ ಹೇಳ್ತಾರೆ. ಹಾಗೆಯೇ ಸಮಾಜಕ್ಕೆ ಅಪ್ಯಾಯಮಾನವಾದ ಮತ್ತು ವಿರೋಧವಾದ ವ್ಯವಸ್ಥೆಗಳು ಸಹ ಬೆರಳ ತುದಿಯಲ್ಲಿ ಸಿಗ್ತಾ ಇದ್ವು. ಒಂದು ಮಾಹಿತಿಯನ್ನು ನಾವು ಇಂಟರ್ನೆಟ್ ಮುಖಾಂತರ ತೆಗೆದುಕೊಂಡು ನಾವು ಬುದ್ಧಿವಂತರು ಆಗ್ಬೋದು. ಅದೇ ರೀತಿ ಅದೇ ಇಂಟರ್ನೆಟ್ ಮುಖಾಂತರ ಬೇಡದ್ದನ್ನು ನಾವು ಕಲಿಬೋದು ನೋಡಿ. ಅದರಲ್ಲಿ ಮಾದಕ ವ್ಯವಸ್ಥೆಗಳು ಸಹ, ಮಾದಕ ವಸ್ತುಗಳ ವ್ಯವಸ್ಥೆಗಳು ಸಹ ಬರ್ತವೆ. ಮತ್ತು ಮಾದಕ ವಸ್ತುಗಳನ್ನು ತಗೋಬೇಕು, ಅದನ್ನು ಎಂಜಾಯ್ ಮಾಡಬೇಕು ಅನ್ನೋದಕ್ಕಿಂತ ಮಾದಕ ವಸ್ತುಗಳು ಅಂದ್ರೆ ಏನು ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ಅರ್ಧ ಮಕ್ಕಳು ಫಸ್ಟ್ ಅದನ್ನು ಉಪಯೋಗಿಸಿ ನಂತರ ಅದಕ್ಕೆ ಬಲಿಯಾಗಿ ಚಟ ದಾಸರಾಗಿ ಬಲಿಯಾಗ್ತಾ ಇದ್ದಾರೆ.